ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಹಾಗೆಯೇ ಇನ್ನೊಂದು ವಿಚಾರವನ್ನು ಹೇಳಬೇಕು, ಯಾರೆಲ್ಲ ಕೇಂದ್ರ ಸರ್ಕಾರದಿಂದ ಬರುವಂತಹ ಮಹಿಳೆಯರಿಗೆ 2000 ಸಿಗುವಂತಹ ಒಂದು ಹೊಸ ಯೋಜನೆ ಅರ್ಜಿಯನ್ನು ಹಾಕಬೇಕು ಅಂತ ಇದ್ದೀರಾ, ತುಂಬ ಜನ ಕೇಳ್ತಾ ಇದ್ರಿ ಯಾವಾಗಿಂದ ಈ ಅರ್ಜಿಯನ್ನು ಹಾಕುವಂಥದ್ದು, ಹೇಗೆ ಅರ್ಜಿಯನ್ನು ಹಾಕಬೇಕು, ಹೇಗೆ ಹಣವನ್ನು ಪಡ್ಕೋಬೇಕು ಅಂತ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಪೂರ್ತಿಯಾಗಿ ಇನ್ಫಾರ್ಮೇಷನ್ನ ಕೊಡ್ತೀನಿ. ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿ ಸಿಗಲ್ಲ. ಹಾಗೆ ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡ್ತಾ ಇದ್ರೆ ಮನೆಯಲ್ಲೇ ಕುಳಿತುಕೊಂಡು ತಿಂಗಳಿಗೆ ಒಂದು 10ರಿಂದ 15 ಸಾವಿರ ದುಡಿಯುವಂಥ ಒಂದು ಹೊಸದ ಕೆಲಸದ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ, ವಿಡಿಯೋನ ನೋಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಜಮಾ ಆಗಿದೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡೋಣ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ನಾನು ಅನ್ನಭಾಗ್ಯ ಯೋಜನೆ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. ಅನ್ನಭಾಗ್ಯ ಯೋಜನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಅನ್ನಭಾಗ್ಯ ಯೋಜನೆಯ ಹಣವು ಸೊ ಎಲ್ಲ ಮಹಿಳೆಯರ ಖಾತೆಗೂ ಜಮಾ ಆಗಿದೆ. ಇದರಲ್ಲಿ ಸಾಕಷ್ಟು ಜಿಲ್ಲೆಯ ಜನರಿಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ. ಸೊ ನಿಮ್ಮಲ್ಲಿ ಯಾರಾದರೂ ಅನ್ನಭಾಗ್ಯ ಯೋಜನೆ ಹಣವನ್ನು ಪಡ್ಕೊಂಡಿದ್ರೆ ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಇಲ್ಲಿ ಬೇರೆ ಯಾರಿಗಾರು ಬರ್ದೇ ಇದ್ದವರಿದ್ರೆ ಅವರಿಗೆ ಕ್ಲಾರಿಟಿ ಸಿಗತ್ತೆ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದೆ ಅಂತ. ಇಲ್ಲಿ ನೀವು ನೋಡ್ಬೋದು, ನಾನು ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದಾಗ ಆ ವಿಡಿಯೋಕ್ಕೆ ಸಾಕಷ್ಟು ಜನ ಮಹಿಳೆಯರು ರಿಪ್ಲೈಯನ್ನ ಮಾಡಿದ್ದಾರೆ, ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದೆ, ಸೊ ನಮ್ಮ ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಇದೊಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ, ಡೆಫಿನೆಟ್ಲಿ ಆಗಿ ಹಣ ಬರುತ್ತೆ. ಕೆಲವೊಂದು ಡಿಸ್ಟಿಕ್ಗಳಲ್ಲಿ ನಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬರ್ದೇನೆ 3 ತಿಂಗಳಾಯಿತು, 4 ತಿಂಗಳಾಯಿತು ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮಲ್ಲಿ ಯಾರಿಗಾರು ಬರ್ದೇ ಇದ್ರೆ ದಯವಿಟ್ಟು ತಿಳಿಸ್ಕೊಡಿ. ಹಾಗೆ ಇನ್ನು ಗೃಹಲಕ್ಷ್ಮಿ ಯೋಜನೆ 16 ಮತ್ತು 17ನೇ ಕಂತಿನ ಹಣ ಬರೋದು ತುಂಬಾನೇ ಲೇಟ್ ಆಗಿದೆ ಅಂತಲೇ ಹೇಳ್ಬೋದು. ಈಗಾಗಲೇ 3 ತಿಂಗಳು ಕಳೆದೋಗ್ಬಿಡ್ತು. ಇನ್ನೇನು ಶಿವರಾತ್ರಿ ಹಬ್ಬ ಕೂಡ ಬುಧವಾರ ಇದೆ. ಯಾವಾಗ ಬರುತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ, ಬರುತ್ತಾ ಇಲ್ವಾ ಅನ್ನೋದು ಒಂದಿಷ್ಟು ಜನರಿಗೆ ಅನುಮಾನ ಇದೆ ಅಂತಲೇ ಹೇಳ್ಬೋದು. ಆದರೆ ಇದೇ ಶಿವರಾತ್ರಿ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣವನ್ನು ಸರ್ಕಾರ ರಿಲೀಸ್ ಮಾಡ್ತಾ ಇದೆ. ಇದು ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೂ ಜಮಾ ಆಗುತ್ತೆ. ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಸೊ ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ ಅಂತ. ಇದೊಂದೆರಡು ಜನ ಕಮೆಂಟ್ ಮಾಡಿದ್ದೀರಾ. ಆ ಕಮೆಂಟ್ಗಳಿಗೆ ಕೆಲವೊಂದಿಷ್ಟು ಜನ ರಿಪ್ಲೈ ಕೂಡ ಮಾಡಿದ್ದಾರೆ, ಯಾವ ಏರಿಯಾ ನಿಮ್ಮದು ಅಂತ. ಅದಕ್ಕೆ ಬೆಂಗಳೂರು ಅಂತ ಹಾಕಿದ್ದಾರೆ. ಬೆಂಗಳೂರಲ್ಲಿ ಯಾವ ಏರಿಯಾ ಅಂತ ಕೂಡ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿದ್ದೀರಾ. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಸದ್ಯಕ್ಕೆ ಬಂದಿರುವಂಥ ಅಪ್ಡೇಟ್ ಪ್ರಕಾರ ಯಾವ ಮಹಿಳೆಯರ ಖಾತೆಗೂ ಜಮಾ ಆಗಿಲ್ಲ.
ಆದರೆ ಒಂದೆರಡು ಜನ ಈ ಥರ ಕಮೆಂಟ್ ಹಾಕಿರೋದ್ರಿಂದ ಬೇರೆ ಬೇರೆ ಜನರಿಗೆ ಸ್ವಲ್ಪ ಗೊಂದಲ ಕೂಡ ಉಂಟಾಗಿದೆ. ನಿಜವಾಗ್ಲೂ ಬಂದಿದ್ಯಾ ಹಣ, ಹಾಗಾದ್ರೆ ನಮ್ಗೆ ಯಾಕೆ ಬಂದಿಲ್ಲ ಅಂತ ಹೇಳಿ. ನಿಮ್ಮಲ್ಲಿ ಯಾರಿಗಾದ್ರೂ, ಈಗ ನಾನು ನಿಮಗೆ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ನನ್ನ ವಿಡಿಯೋನ, ನಿಮ್ಮಲ್ಲಿ ಯಾರಿಗಾದ್ರೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ ತಿಳಿಸ್ಕೊಡಿ. ಯಾಕಂದ್ರೆ ಬಂದಿರುವಂಥ ಅಪ್ಡೇಟ್ ಪ್ರಕಾರ ಇನ್ನೂ ಕೂಡ ಯಾರಿಗೂ ಜಮಾ ಆಗಿಲ್ಲ. ಆದರೆ ಇಲ್ಲೊಂದು 2-3 ಜನ ಕಮೆಂಟ್ ಹಾಕಿರೋ ಪ್ರಕಾರ ಜನರಿಗೆ ಏನಂದ್ರೆ ಕನ್ಫ್ಯೂಷನ್ ಉಂಟಾಗಿದೆ. ನಿಜವಾಗ್ಲೂ ಬಂದಿದೆಯೇನೋ, ಹಾಗಾದ್ರೆ ನಮಗೆ ಬಂದಿಲ್ವಾ, ಅಥವಾ ನಮ್ಮ ದಾಖಲಾತಿಗಳು ಏನಾದ್ರು ಮಿಸ್ ಮ್ಯಾಚ್ ಆಯ್ತಾ, ಅಥವಾ ನಮ್ಮ ಅರ್ಜಿಗಳನ್ನ ಕ್ಯಾನ್ಸಲ್ ಮಾಡಿದಾರಾ ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲ ಉಂಟಾಗಿದೆ. ಹಾಗಾಗಿ ಸ್ನೇಹಿತರೆ, ನಿಮ್ಮಲ್ಲಿ ಯಾರಿಗಾದ್ರೂ ಇಲ್ಲಿ ಬಂದು ನೋಡ್ತಾ ಇರೋರು ಯಾರಿಗಾದ್ರು ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಇಲ್ಲಿ ಸುಳ್ಳು ಕಮೆಂಟ್ಗಳನ್ನ ಯಾರು ಮಾಡಕ್ ಹೋಗ್ಬೇಡಿ. ಸೊ ಖಂಡಿತ ತುಂಬಾ ಜನ ಯಾರು ಸುಳ್ಳು ಕಮೆಂಟ್ ಮಾಡಲ್ಲ. ಕೆಲವೊಂದು 2-3 ಜನ ಇರ್ತಾರೆ, ಅವ್ರು ಎಲ್ಲೋದ್ರೂ ಈ ತರ ಜನ ಇದ್ದೇ ಇರ್ತಾರೆ ಅಂತಾನೆ ಹೇಳ್ಬೋದು. ಆ ತರ ವಿಚಾರಕ್ಕೋಸ್ಕರ ನಾನು ಹೇಳ್ತಾ ಇರೋದು. ನಿಮ್ಮಲ್ಲಿ ಯಾರಿಗಾರು ಬಂದಿದ್ರೆ ದಯವಿಟ್ಟು ತಿಳಿಸ್ಕೊಡಿ. ಸದ್ಯಕ್ಕೆ ಬಂದಿರುವಂಥ ಅಪ್ಡೇಟ್ ಪ್ರಕಾರ ಯಾವ ಮಹಿಳೆಯರ ಖಾತೆಗೂ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿಲ್ಲ ಸ್ನೇಹಿತರೆ. ಇದು ಹೊಸದಾಗಿ ಬಂದಿರುವಂಥ ಒಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಇನ್ನು ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ 2000 ಸಿಗುವಂತ ಒಂದು ಹೊಸ ಯೋಜನೆಯನ್ನ ರಿಲೀಸ್ ಮಾಡ್ತೀವಿ ಅಂತ ಸ್ವತಃ ಕೇಂದ್ರ ಸರ್ಕಾರದಿಂದನೇ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಇತ್ತೀಚಿನ ದಿನಗಳಲ್ಲಿ ಫೆಬ್ರವರಿ 1ನೇ ತಾರೀಕಿಂದ ಬರುತ್ತೆ ಅಂತ ಹೇಳಿದ್ರು. ಈಗಾಗಲೇ ಫೆಬ್ರವರಿ ಮುಗ್ದೋಯ್ತು, ಮಾರ್ಚ್ ಕೂಡ ಬಂದಾಗೋಯ್ತು, ಒಂದು ತಿಂಗಳುಗಳ ಕಾಲನೇ ಮುಗಿತಾ ಬಂತು. ಇನ್ನೂ ಕೂಡ ಯಾವ 2000 ಬಂದಿಲ್ಲ, ಅಥವಾ ಅರ್ಜಿಯನ್ನು ಹಾಕ್ಲಿಕ್ಕೆ ಏನು ಮಾಹಿತಿ ಕೂಡ ಕೊಟ್ಟಿಲ್ಲ. ಈ ಅರ್ಜಿಯನ್ನ ಹಾಕೋದು ಯಾವಾಗ, ಎಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೇಕು, ಏನೇನು ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಈ ರೀತಿಯಾಗಿ ಒಂದು ಹೇಳಿರೋದಂತೂ ಖಂಡಿತ ನಿಜ. ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದನೇ ಒಂದು ಹೊಸ ಅದಾಗಿ ಯೋಜನೆಯನ್ನ ಬಿಡುಗಡೆ ಮಾಡಬೇಕು. ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು ಹಣವನ್ನ ಕೊಡಬೇಕು. 1500 ಅಥವಾ 1000 ಅಥವಾ 2000 ಈ ರೀತಿ, ಅದಕ್ಕೂ ಹೆಚ್ಚು ಕೂಡ ಕೊಡ್ಬೋದು. ಸೊ ಹಣವನ್ನ ಕೊಡಬೇಕು ಅಂತ ಒಂದು ಮಾತುಕತೆ ಆಗಿರೋದಂತೂ ಖಂಡಿತ ನಿಜ. ಆದ್ರೆ ಚರ್ಚೆ ಆಗಿರೋದು ನಿಜ. ಆದ್ರೆ ಇನ್ನೂ ಕೂಡ ಆ ಯೋಜನೆಯನ್ನ ಬಿಡುಗಡೆಯನ್ನ ಮಾಡಿಲ್ಲ ಸರ್ಕಾರ. ಅದರ ಜೊತೆಗೆ ಯಾವ ಯೋಜನೆ, ಯೋಜನೆ ಹೆಸರೇನು, ಯಾವ ರೀತಿ ಅರ್ಜಿಯನ್ನ ಹಾಕಬೇಕು, ಹೇಗೆ ಅರ್ಜಿಯನ್ನ ಹಾಕಬೇಕು, ಯಾವ ಏಜಿನ ಮಹಿಳೆಯರು ಅರ್ಜಿಯನ್ನ ಹಾಕಬೇಕು ಅನ್ನೋದು ಕೂಡ ತಿಳಿಸ್ಕೊಟ್ಟಿಲ್ಲ. ತುಂಬಾ ಜನ ಕೇಳ್ತಾ ಇದ್ರಿ, APL card ಇದ್ರೆ ಅರ್ಜಿ ಹಾಕ್ಬೇಕಾ, BPL card ಇದ್ರೆ ಅರ್ಜಿಯನ್ನ ಹಾಕ್ಬೇಕಾ, ಎಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೇಕು, ಏನೇನ್ ದಾಖಲಾತಿಗಳು ಬೇಕು ಅಂತ. ಸದ್ಯಕ್ಕೆ ಬಂದಿರುವಂತ ಅಪ್ಡೇಟ್ ಪ್ರಕಾರ ಯಾವುದೇ ರೀತಿಯಾಗಿ ಮಾಹಿತಿ ಇಲ್ಲ. ಎಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೇಕು, ಏನೇನ್ ದಾಖಲಾತಿಗಳು ಬೇಕು, ಯಾವಾಗ ಅರ್ಜಿಯನ್ನ ಹಾಕ್ಬೇಕು, ಎಷ್ಟು ಏಜ್ ಆಗಿರ್ಬೇಕು, ಏನು ಕೂಡ ಅಪ್ಡೇಟ್ ಬಂದಿಲ್ಲ. ಸ್ನೇಹಿತರೆ, ಇದನ್ನ ಯಾರು ಕೂಡ ಹೋಗಿ ಪೋಸ್ಟ್ ಆಫೀಸಿಗೋ ಅಥವಾ ಬ್ಯಾಂಕಿಗೆ ಹೋಗಿ ಹೊಸ ಅಕೌಂಟನ್ನ ಮಾಡಿಸುವಂತ ಕೆಲಸವನ್ನ ಮಾಡಬೇಡಿ. ಕೇಂದ್ರ ಸರ್ಕಾರ ಸದ್ಯಕ್ಕೆ ಅದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿಯನ್ನ ಕೊಟ್ಟಿಲ್ಲ. ಆದ್ರೆ ಯೋಜನೆಯನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿರೋದು 100% ನಿಜ. ಆದ್ರೆ ಸದ್ಯದಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಡ್ತಾರೆ. ಆ ಅಪ್ಡೇಟ್ ಬಂದ ತಕ್ಷಣ ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಹಾಗೆ ತುಂಬಾ ಜನ ಕೇಳ್ತಾ ಇದ್ರಿ, ವರ್ಕ್ ಫ್ರಮ್ ಹೋಮ್ ಜಾಬ್ ಏನಾದ್ರು ಇದ್ರೆ ಹೇಳಿ ಅಂತ. ತುಂಬಾ ಜನ ಈಗ ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡ್ಬೇಕು ಅಂತ ನೋಡ್ತಾ ಇರ್ತೀರಾ. ಹೊರಗಡೆ ಕೆಲಸ ಮಾಡಿ ಹೋಗ್ಲಿಕ್ಕೆ ಟೈಮ್ ಸಿಗೋದಿಲ್ಲ, ಅಥವಾ ಟೈಮ್ ಪಿಕಪ್ ಆಗೋದಿಲ್ಲ, ಅಥವಾ ಮನೆಯಲ್ಲಿ ಚಿಕ್ಕ ಮಕ್ಳಿರ್ತಾರೆ, ಅಥವಾ ಸ್ಕೂಲಿಗೆ ಹೋಗುವಂತ ಮಕ್ಳಿರ್ತಾರೆ. ಸೊ ಮನೆಯಲ್ಲಿ ಕುತ್ಕೊಂಡು ಕೆಲಸವನ್ನ ಮಾಡುವಂತ ಜಾಬ್ ಏನಾದ್ರು ಇದ್ರೆ ಹೇಳಿ ಅಂತ ಇದ್ರಿ. ನಾನು ಇಲ್ಲಿ ಹೇಳ್ತಾ ಇರುವಂತ ಜಾಬ್ ಏನಂದ್ರೆ ಸ್ನೇಹಿತರೆ, ನೀವು ಮನೆಯಲ್ಲೇ ಕುತ್ಕೊಂಡು ಒಂದು ಸ್ಟಿಚಿಂಗನ್ನು ಮಾಡ್ಬೋದು. ಈ ಸ್ಟಿಚಿಂಗನ್ನು ಕಲಿತು ಸ್ಟಿಚಿಂಗನ್ನು ಖಂಡಿತ ಮಾಡ್ಬೋದು. ಈಗ ನೀವೇನಾದರೂ ಒಂದು ಚೆನ್ನಾಗಿ ಒಂದು ಸ್ಯಾರಿ, ಬ್ಲೌಸ್ ಅಥವಾ ಸ್ಟಿಚಿಂಗ್ ಏನಾದರೂ ಮಾಡಿದ್ರೆ ಆನ್ಲೈನಲ್ಲೇ, ಇನ್ಸ್ಟಾಗ್ರಾಮಲ್ಲೇ ಕುತ್ಕೊಂಡು ನೀವು ಆರಾಮಾಗಿ ಮಾಡ್ಬೋದು. ಅಥವಾ ಮನೆಯಲ್ಲೇ ಕುತ್ಕೊಂಡು ಸ್ಯಾರಿಗಳ ವ್ಯಾಪಾರವನ್ನು ಮಾಡ್ಬೋದು. ಅಂದರೆ ಈಗ ನೋಡಿ, ಸೀರೆ ಬಿಸ್ನೆಸ್ಸನ್ನು ಮಾಡ್ಬೋದು. ತುಂಬ ಜನ ಮಾಡ್ತಾ ಇದ್ದಾರೆ ಈ ಥರನೇ ಮನೆಯಲ್ಲೇ ಕುತ್ಕೊಂಡು. ಈ ಬಿಸ್ನೆಸ್ಸಿಂದ ತುಂಬ ಜನಕ್ಕೆ ಒಳ್ಳೇದು ಕೂಡ ಆಗಿದೆ. ಸ್ವಲ್ಪ ಬಂಡವಾಳವನ್ನು ಹಾಕಿ ಬಂಡವಾಳದ ಜೊತೆಗೆ ನೀವು ಲಾಭವನ್ನು ಕೂಡ ಪಡ್ಕೊತ ಮಾಡ್ಬೋದು. ಇನ್ನು ಕೆಲವರು ನೋಡ್ತಾ ಇರ್ಬೋದು, ಜ್ಯುವೆಲರಿಗಳ ಬಿಸ್ನೆಸ್, ಮಾಂಗಲ್ಯ ಸರ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಲಾಂಗ್ ಹಾರ ಆಗಿರ್ಬೋದು, ಅಥವಾ ಕಿವಿಯ ಓಲೆಗಳಾಗಿರ್ಬೋದು, ಬಳೆಗಳಾಗಿರ್ಬೋದು, ಅಥವಾ ಕಾಸಿನ ಹಾರ, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ವೆರೈಟಿ ಡಿಸೈನ್ಗಳಲ್ಲಿ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಅಥವಾ ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನು ತಂದು ನೀವು ಮನೆಯಲ್ಲೇ ಕುತ್ಕೊಂಡು ಇನ್ಸ್ಟಾಗ್ರಾಮ್ ಮುಖಾಂತರನೋ ಅಥವಾ ಸೇಲನ್ನು ಕೂಡ ಮಾಡ್ಬೋದು. ಸೊ ಕಡಿಮೆ ಬಂಡವಾಳವನ್ನು ಹಾಕಿ ಹೆಚ್ಚಿನ ಲಾಭವಂತ ನಾನು ಹೇಳಲ್ಲ. ಸೊ ಕೈ ಎಟುಕುವ ಜನರಿಗೆ ಸಿಗುವಂಥ ಬೆಲೆಯಲ್ಲಿ ಒಳ್ಳೆ ಕ್ವಾಲಿಟಿ ಇರುವಂಥ ಜ್ಯುವೆಲರಿಗಳನ್ನು ತಂದು ನೀವು ಬಿಸ್ನೆಸ್ಸನ್ನು ಮಾಡ್ಬೋದು. ಇದರಿಂದ ಈಗ ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತು, ಮದುವೆ ಸೀಸನ್ ಸ್ಟಾರ್ಟ್ ಆಗಿದೆ. ಹಾಗೆ ಫಂಕ್ಷನ್ಗಳು ಹೆಚ್ಚಾಗಿರುತ್ತೆ, ಜನರು ಕೂಡ ಹೆಚ್ಚಾಗಿ ಇಷ್ಟಪಡ್ತಾರೆ. ಹಾಗೆ ತುಂಬ ಜನಕ್ಕೆ ಹೋಗಿ ಸಿಟಿ ಹೋಗಿ ಪರ್ಚೇಸ್ ಮಾಡೋಕ್ಕೆ ಇಷ್ಟ ಇರಲ್ಲ, ಈ ರೀತಿ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾರೆ. ಸೊ ಈ ರೀತಿ ಬಿಸ್ನೆಸ್ಗಳನ್ನ ಮಾಡಿ ನೀವು ಹೆಚ್ಚಿನ ಲಾಭವನ್ನು ಪಡ್ಕೊಂಡು ಮನೆಯಲ್ಲೇ ಕುತ್ಕೊಂಡು ದುಡಿಮೆಯನ್ನು ಮಾಡ್ಬೋದು. ಸೊ ಈ ವಿಡಿಯೋಗಳನ್ನ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾವ ರೀತಿ ನೀವು ಡೀಲರ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಏನಾದ್ರು ಇಂಟ್ರೆಸ್ಟ್ ಇದೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.